ಎಕನಾಮಿಕಲಿ ಸ್ವಲ್ಪ ನಾವು ಹಿಂದೆ ಇರೋದ್ರಿಂದ ಆ ಥರ ಒಂದು ಸಂದರ್ಭ ಇಲ್ಲ ನಮ್ಮ ಹತ್ರ. KAS IAS ಆಗುವಂಥ ಒಂದು ಕನಸಿದ್ರೂ ಕೂಡ ಅದಕ್ಕೆ ತುಂಬ ಹಣಕಾಸು ಖರ್ಚಾಗುತ್ತೆ. ಅದೆಲ್ಲ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಅದಕ್ಕೆ ನಾನು ಹಿಂದೇಟಾಗ್ತಾ ಇದ್ದೀನಿ ಸರ್. ನನಗೆ ಒಂದು ಜಾಬ್ ಅಂತ ಆದರೆ ನನ್ನ ತಂದೆ ತಾಯಿ ಕಂಡಿರುವಂಥ ಒಂದು ಕನಸನ್ನ ನನಸು ಮಾಡೋದಕ್ಕೆ ಒಂದು ಶ್ರಮ ಯಾವ ರೀತಿ ಒಂದು ಪ್ರಯತ್ನ ನಂದು ಸತತವಾಗಿ ನಡೆಯುತ್ತೆ.
ಈ ಹುಡುಗಿಗೆ ಪಾಪ ಇಟ್ಕೊಳ್ಳೋಕೆ ಮನೆನೂ ಇಲ್ಲ. IAS IPS ಮಾಡಬೇಕು ಅನ್ನೋ ಆಸೆ ಇದೆ. ಜೀವನದ ನಿರ್ವಹಣೆ ಹೇಗೆ ಅನ್ನೋದು ಹುಡುಗಿಲಿದೆ.
ಈ ಚಿನ್ನದ ಪದಕನೇ ಒಂದು ಜೀವನ ಅಂತ ಹೇಳೋದಕ್ಕೆ ಬರಲ್ಲ ಸರ್. ಅವೆಲ್ಲ ಒಂದು ಕ್ಷಣ ಅಥವಾ ಎಲ್ಲ ಒಂದು ಕ್ಷಣಿಕ ಅಂತ ನಾನು ಹೇಳ್ತೀನಿ ಸರ್. ನಾನು ಯಾವುದಾದ್ರೂ ಒಂದು KAS ಅಥವಾ IAS ಅಧಿಕಾರಿ ಆಗಬೇಕು ಅನ್ನೋದು ನನ್ನ ಒಂದು ಬಯಕೆ ಸರ್.
ಯಾವ IAS ಅಥವಾ IPS officer ನಿನಗೆ ತುಂಬಾ ಇಷ್ಟ ಆಗ್ತಾರೆ?
ರವಿಚಂದ್ರಣ್ಣವರು ಸರ್. ಯಾಕಂತಂದ್ರೆ ಅವ್ರು ಯಾವಾಗಲೂ ಮೋಟಿವೇಶನ್ ಸ್ಪೀಚು ಅಥವಾ ಏನೇ ಒಂದು ದಾರಿನ ತೋರಿಸ್ಬೇಕು ಅಂತಂದ್ರೆ ಅವ್ರ ಮಾತು, ಅವ್ರ ಶೈಲಿ ಅದನ್ನೆಲ್ಲನೂ ಅಡಾಪ್ಟ್ ಮಾಡ್ಕೊಂಡ್ರೆ ನಾವು ಅವ್ರ ಥರ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆಗಬೇಕು ಅಂತ ಅನ್ಕೋತಾ ಇದ್ದೀನಿ ಸರ್.
ಯಾರು ಇಲ್ಲ, ನನಗೆ ತಂದೆ ತಾಯಿ ಇಲ್ಲ, ಯಾರು ಇಲ್ಲ ಅಂತ ಒಂದು ಈ ಕಡು ಬಡವತನದಲ್ಲೂ ಮಂಡ್ಯ ಜಿಲ್ಲೆಗೆ ಸೆಕೆಂಡ್ PUCಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಪುನಃ ಡಿಗ್ರಿಲಿ ಈ ಸಾಧನೆ ಮಾಡಿದ್ಯಲ್ಲ ಈ ಹುಡುಗಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಡುಗೆಯಿಂದ ನನ್ನಂಥ ಪ್ರತಿಭೆಗಳು ಬೆಳಗಲಿಕ್ಕೆ ಸಾಧ್ಯ ಅಂತ ನಿನ್ಗೆ ಅನ್ಸಿದ್ಯಾ?
ಒಂದು ಮೈಸೂರು ಯೂನಿವರ್ಸಿಟಿಗೆ ರ್ಯಾಂಕ್ ಬರೋದು ಅಥವಾ ರ್ಯಾಂಕ್ ಹೋಲ್ಡರ್ ಅಥವಾ ಏನೋ ಒಂದು 10 ಗೋಲ್ಡ್ ಮೆಡಲ್ ಅದನ್ನೆಲ್ಲ ತಗೋಬೇಕಂತ ಅಂತಂದ್ರೆ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಹೇಳ್ತಾ ಇದ್ರು ಜಯಂತ್ ಅವರು ನಿಮಗೆ ತುಂಬಾ ನಿಮ್ಮೂರಿನವರಂತೆ, ತನ್ನ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸಿದ್ದಾರೆ, ನಿಮಗೆ ಬ್ಯಾಕ್ ಬೋನ್ ನಿಂತಿದ್ದಾರೆ.
ಯಾಕಂತಂದ್ರೆ ಅವರು ನಮ್ಮೂರಿನ ಒಂದು ದೊಡ್ಡ ಮನುಷ್ಯ ಅಂತ ನನ್ಗೆ ಗೊತ್ತೇ ಇರಲಿಲ್ಲ ಸರ್. ಅವತ್ತು ಅವ್ರು ನನ್ನ ಗುರುತಿಸಿ ಮಾತಾಡಿಸಿ ನನ್ನ ಒಂದು ಪ್ರೋತ್ಸಾಹ ಬೆಂಬಲ ಕೊಡದೆ ಹೋಗಿದ್ದಿದ್ರೆ ಸರ್, ನಾನು ಇವತ್ತು ಈ ಸ್ಟೇಜಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ ಸರ್.
ನನ್ನ ರೋಲ್ ಮಾಡೆಲು ರವಿಚಂದ್ರನ್ ಸರ್ ಅಂತ ಒಂದು ವೇಳೆ ಅವ್ರೇನಾದರೂ ಭೇಟಿ ಮಾಡಿ ನಾನು ಇದೀನಿ, ನೀನು IPS ಮಾಡು ಅಂತ ಹೇಳಿದ್ರೆ?
ಖಂಡಿತ ಖಂಡಿತ ಮಾಡ್ತೀನಿ ಸರ್. ಯಾಕಂತಂದ್ರೆ ಅಂಥ ಒಂದು ವ್ಯಕ್ತಿ ನನ್ನ ಒಂದು ಪುಷ್ ಮಾಡೋದು ಅಂತಂದ್ರೆ ನನ್ನ ಒಂದು ಭಾಗ್ಯ ಅಂತ ನಾನು ತಿಳ್ಕೊತೀನಿ. ಅದೆಲ್ಲ ನಡೆದ್ರೆ ಮಾಡೇ ಮಾಡ್ತೀನಿ ಸರ್.
ಈ ಹುಡುಗಿಗೆ ತಮ್ಮ ಕೈಲಿ ಏನು ಸಹಾಯ ಆಗ್ತದೆ ಅದನ್ನ ಮಾಡಿ ಅವಳು ಗೋಲ್ ಅಚೀವ್ ಮಾಡೋದಕ್ಕೆ ನಿಮ್ಮ ಕಾಣಿಕೆನೂ ಇರಲಿ, ನಿಮ್ಮ ಕೊಡುಗೆನೂ ಇರಲಿ ಅಂತೇಳಿ ಸಮಸ್ತ ನಾಗರಿಕರಲ್ಲೂ ಕೇಳ್ಕೊತೀನಿ ಸರ್.
ನಿನ್ನಲ್ಲಿ ಪಾಕೆಟ್ ಮನಿ ಇಲ್ಲ, ಯಾಕಂದರೆ ಪಾಕೆಟ್ ಮನಿ ಕೊಡಲಿಕ್ಕೆ ತಾಯಿ ತಂದೆ ಇಲ್ಲ. ಹಾಸ್ಟೆಲ್ಲು, ಕಾಲೇಜ್ ಶಾಪು ಏನು ಬರ್ತಾಯಿತ್ತು, ವಿದ್ಯಾರ್ಥಿ ವೇತನ ಅದರಲ್ಲೇ ಹೊಂದಿಸ್ಕೊಂಡು ಒಂದಷ್ಟು ಪುಸ್ತಕಗಳು, ಒಂದಷ್ಟು ನಿನ್ನ ಜೀವನದ ನಿರ್ವಹಣೆಗೆ ಬಳಸ್ಕೋಬೇಕಾಗಿತ್ತು. ಇದೆಲ್ಲ ನೋಡಿದಾಗ ಏನು ಅನ್ನಿಸ್ತಾ ಇತ್ತು ನಿನಗೆ?
ಅವಾಗ ನನಗೆ ಏನು ಅನ್ನಿಸ್ತಾ ಇತ್ತು ಅಂತಂದರೆ, ಫಸ್ಟು ಜಾಬ್ ತೊಗೋಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ನನ್ನ ಸ್ವಂತ ದುಡಿಮೆನ ನಾ ಮಾಡಿಕೊಂಡು ಅದನ್ನೆಲ್ಲ ನಾನು ಮುಂದೊಂದು ದಿನ ಮಾಡಬೇಕು ಅಂತ ಒಂದು ಆಸೆ ಆಗ್ತಾಯಿತ್ತು. ಆದರೆ ಅವ್ರು ಆ ಥರ ತಿರ್ಗಾಡ್ಬೇಕಾದ್ರೆ ಎಂಥವ್ರಿಗಾದ್ರೂ ಆಸೆ ಆಗೇ ಆಗುತ್ತೆ. ಆವಾಗ ನಾನು ನಡ್ಕೊಬಂದಿರೋ ಒಂದು ದಾರಿನ ಹಿಂತಿರುಗಿ ನೋಡ್ಕೋತಾ ಇದ್ದೆ ಸರ್. ಯಾಕಂತಂದರೆ ತಂದೆ ತಾಯಿ ಇಲ್ಲ, ಈ ಥರ ಸುತ್ತಾಡಿದ್ರೆ ಏನು ಅನ್ಕೋತಾರೋ ಏನೋ. ಯಾಕಂತಂದರೆ ತಂದೆ ತಾಯಿ ಇಲ್ಲದೆ ಇರೋಂಥ ಒಂದು ವ್ಯಕ್ತಿ ಬೀದಿಲಿ ಆ ಥರ ಸುಮ್ಮನೆ ದಿಕ್ಕಾಪಾಲ ಏನಾದರೂ ಒಂದು ಆ ಥರ ಮಾಡಿಕೊಂಡ್ರೆ ನಮ್ಮ ಕ್ಯಾರೆಕ್ಟ್ರನ್ನೇ ಲೆಸ್ ಆಗಿಬಿಡುತ್ತೆ. ಹಾಂ, ಮೊದಲೇ ಹೆಣ್ಮಗಳು, ಆ ಥರ ಕ್ಯಾರೆಕ್ಟ್ರನ್ನ ಲೆಸ್ ಮಾಡ್ಕೊಳ್ಳೋದು ಬೇಡ. ಇರೋದೊಂದು ಜೀವನ, ಅದನ್ನು ಒಳ್ಳೆ ರೀತಿ ಒಳ್ಳೆ ನಡವಳಿಕೆನ ಬೆಳೆಸ್ಕೊಂಡು ಸ್ವಲ್ಪ ಏನಾದರೂ ನನ್ನ ಭವಿಷ್ಯನ ಕಟ್ಕೊಳ್ಳೋಕ್ಕಾಗುತ್ತಾ ಅದ್ರ ಕಡೆ ಗಮನ ಹರಿಸ್ಕೊತಾ ಇದ್ದೆ ಸರ್ ಜಾಸ್ತಿ. ಹಾಂ ಸರ್, ಹೌದು. ಯಾಕಂತಂದರೆ ನಮ್ಮದು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ BCM ಇರೋದ್ರಿಂದ ಒಂದು ಬಸ್ ಹತ್ತಿ ಇನ್ನೊಂದು ಬಸ್ ಇಳಿದು ಮತ್ತೆ ನಾನು ಕಾಲೇಜಿನ ಮೆಟ್ಲು ಹತ್ಕೋಬೇಕಾಗಿತ್ತು. ತುಂಬ ಕಷ್ಟ ಆಗ್ತಾಯಿತ್ತು. ಪರವಾಗಿಲ್ಲ ಸರ್, ಆದ್ರೂ ಪಾಸ್ ಮಾಡಿಸ್ಕೊಂಡಿದ್ದೆ. ಯಾಕಂತಂದರೆ ಸ್ವಲ್ಪ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಟ ಜಾಸ್ತಿ ಇತ್ತು. ಆದರೂ ಏನು ಮಾಡೋಕ್ಕಾಗಲ್ಲ, ಎಜುಕೇಷನ್ ಬೇಕು ಅಂತಂದರೆ ಎಂಥ ದೂರದ ಮಟ್ಟಕ್ಕಾದರೂ ನಡಿಬೇಕು ಸರ್.
ಈಗ ಡಿಗ್ರಿನಲ್ಲಿ ನಿಂದು ಎಷ್ಟು ಗೋಲ್ಡ್ ಮೆಡ್ಲು, ಎಷ್ಟು ಕ್ಯಾಶ್ ಪ್ರೈಸು, ಮೊನ್ನೆ ಎಷ್ಟು ಬಂತು ಅಂತೇಳಿ?
ಸರ್, ನಾನು ಡಿಗ್ರಿ ಪಾಸ್ಔಟ್ ಆದಾಗ 2022 ಬ್ಯಾಚು,
ಯಾವ ಕಾಂಬಿನೇಷನ್?
ಇದು BNS sir, HEK. ಅದರಲ್ಲಿ 9 gold medal, 10 cash prize. ಮತ್ತು ಈಗ MA, ಅದರಲ್ಲಿ 10 gold medal, 4 cash prize sir.
ಯಾರಿಗೆ ಅರ್ಪಣೆ ಮಾಡ್ತೀಯಾ ಈ ಅಚೀವ್ಮೆಂಟನ್ನು ಮತ್ತು ಈ ಗೋಲ್ಡ್ ಮೆಡಲ್ನೆಲ್ಲ?
ಇನ್ಯಾರಿಗೆ ಸರ್, ಎತ್ತ ಕಣ್ಗಳಿದ್ದಂತಹ ನನ್ನ ತಂದೆ ತಾಯಿಗೇ ಅರ್ಪಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ ಸರ್. ಅವನ್ನೆಲ್ಲ ನಾನು ಇದ್ದಿದ್ರಾದರೂ ಖುಷಿ ಪಡಲಿಲ್ಲ, ಇನ್ನು ಅಲ್ಲಾದರೂ ಸ್ವಲ್ಪ ಖುಷಿಪಟ್ಟು ನನ್ನ ಮಗಳು ಈ ಥರ ಸಾಧನೆ ಮಾಡಿದ್ದಾಳೆ ಅಂತ ಅವ್ರಿಗಾದ್ರೂ ಗೊತ್ತಾಗಲಿ ಅಂತ ಅಷ್ಟೇ ಸರ್. ಯಾಕಂತಂದರೆ ಅವ್ರು ಯಾವಾಗಲೂ ಅನ್ಕೋತಾ ಇದ್ರು ನನ್ನ ಮಗಳನ್ನ ಅಥವಾ ಅಂಥ ಸ್ಥಾನದಲ್ಲಿ ನಾನು ನೋಡೋಕೆ ಇಷ್ಟಪಡ್ತಿದ್ದೆ, ಆದರೆ ಇವತ್ತು ಅವರಿಲ್ಲ, ಆದರೆ ದುಃಖ ಆಗುತ್ತೆ. ಆದರೆ ಇವೆಲ್ಲ ಅವ್ರಿಗೆ ಅರ್ಪಣೆ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ ಸರ್.
ಮುಂದೆ ಏನಾಗಬೇಕಂತ ನಿನ್ನ ಕನಸಿದೆ? ಈಗ ಇಷ್ಟೊಂದು ಅಚೀವ್ಮೆಂಟ್ ಆಗಿದೆ, ಇಷ್ಟೆಲ್ಲ ಮೆಡಲ್ಸ್ ಆಯಿತು, ಎಲ್ಲ ಸ್ಟ್ರಗಲ್ನನ್ನು ಮೀರಿ ಒಂದು ಸಾಧನೆ ಮಾಡಿ ಒಂದು ಹಂತಕ್ಕೆ ರೀಚ್ ಆಗಿದೆಯಾ. ಮುಂದೆ ಏನು ಮಾಡಬೇಕು ಅನ್ನೋ ಒಂದು ಗೋಲ್ ಇದೆ, ನಿನ್ನ ರೋಲ್ ಮಾಡೆಲ್ ಯಾರು ಅಂತೇಳಿ?
ಸರ್, ನನ್ನ ರೋಲ್ ಮಾಡಲು ನನ್ನ ತಂದೆನೇ. ಯಾಕಂತಂದರೆ ಅವ್ರು ಯಾವಾಗಲೂ ಹೇಳ್ತಾಯಿದ್ರು, ಒಂದು ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ ನಿನ್ನಂಥ ಒಂದು 4 ಬಡ ಹೆಣ್ಮಕ್ಳನ್ನ ಮುಂದೆ ತಗೊಳ್ಳೋ ಬಾ, ಅಥವಾ ಅವ್ರಿಗೆ ಎಜುಕೇಷನ್ ಕೊಟ್ಟು ಅವ್ರನ್ನ ಒಂದು ಸಮಾಜಮುಖಿಯಾಗಿ ತಗೊಂಡು ಬಾ ಅಂತ ಹೇಳ್ತಾಯಿದ್ರು. ಅವ್ರನ್ನೇ ಒಂದು ಆದರ್ಶ ವ್ಯಕ್ತಿಯಾಗಿ ಇಟ್ಕೊಂಡು ನಾನು ಯಾವುದಾದ್ರೂ ಒಂದು KAS ಅಥವಾ IAS ಅಧಿಕಾರಿ ಆಗಬೇಕು ಅನ್ನೋದು ನನ್ನ ಒಂದು ಬಯಕೆ ಸರ್.
ಯಾವ IAS ಅಥವಾ IPS officer ನಿನಗೆ ತುಂಬ ಇಷ್ಟ ಆಗ್ತಾರೆ?
ರವಿ ಚೆನ್ನಣ್ಣವರು ಸರ್. ಯಾಕಂತಂದರೆ ಅವ್ರು ಯಾವಾಗಲೂ ಮೋಟಿವೇಶನ್ ಸ್ಪೀಚು ಅಥವಾ ಏನೇ ಒಂದು ದಾರಿನ ತೋರಿಸ್ಬೇಕು ಅಂತಂದರೆ ಅವ್ರ ಮಾತು, ಅವರ ಶೈಲಿ ಅದನ್ನೆಲ್ಲನೂ ಅಡಾಪ್ಟ್ ಮಾಡಿಕೊಂಡ್ರೆ ನಾವು ಅವ್ರ ಥರ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆಗಬೇಕು ಅಂತ ಅನ್ಕೋತಾ ಇದ್ದೀನಿ ಸರ್.
ಇದೆಯಾ ರವಿ ಚನ್ನಣ್ಣನವರ ಬಾಲ್ಯದ ಜೀವನ, ಅವರ ಸ್ಟ್ರಗಲ್ ಲೈಫು ತಿಳ್ಕೊಂಡಿದ್ಯಾ?
ಹಾಂ ಸರ್, ಒಂದು ಸ್ವಲ್ಪನಾದರೂ ತಿಳ್ಕೊಂಡಿದ್ದೀನಿ ಸರ್.
ಏನು ಗೊತ್ತು?
ಅವರು ಸ್ವಲ್ಪ ತಂದೆ ತಾಯಿ ಬಗ್ಗೆ ಹೇಳುವಂಥ ಮಾತುಗಳು, ಮತ್ತು ಅವ್ರಿಗೆ ವಿದ್ಯಾರ್ಥಿ ದೆಸೆಯಲ್ಲಿ ಯಾವ ರೀತಿ ಕಷ್ಟಗಳನ್ನ ಪಟ್ಟಿದ್ರು, ಮತ್ತು ಮುಂದೆ ಎಜುಕೇಷನ್ ಹೈಯರ್ ಎಜುಕೇಷನ್ ಪಡ್ಕೋಬೇಕಾದ್ರೆ ಯಾವ ರೀತಿ ಕಷ್ಟ ತಗೊಂಡ್ರು, ಮತ್ತು ಏನಾದರೂ ಕೋಚಿಂಗ್ ಸೆಂಟ್ರು ಆ ರೀತಿ ಸೆಲ್ಫ್ ಸ್ಟಡಿ ಮಾಡಬೇಕಾದ್ರೆ ಯಾವ್ಯಾವ ರೀತಿ ಫೇಸ್ ಮಾಡಿದರು, ಅದೆಲ್ಲನೂ ಗೊತ್ತು ಸರ್ ಸ್ವಲ್ಪ.
ಇಷ್ಟೆಲ್ಲ ಆದಮೇಲೆ ಡಾಕ್ಟರ್ BR Ambedkar ಅವರು ನೆನಪಾಗ್ತಾರೆ ನಿನಗೆ? ಯಾಕಂದರೆ ಹಾಸ್ಟೆಲ್ಗಳು ವಾಲ್ಮೀಕಿ ಸಮುದಾಯಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ರಿ, ಅಂದರೆ ST ಸಮುದಾಯ, ವಾಲ್ಮೀಕಿ ಸಮುದಾಯ. ಯಾಕಂದರೆ ಸಾಕಷ್ಟು ಜನ ಹಳ್ಳಿಗಳ ಕಡೆ ಈಗಲೂ ಕೂಲಿ ಕೆಲಸ ಮಾಡ್ತಾರೆ, ಆಸ್ತಿಗಳಿರಲ್ಲ, ಬೇರೆ ಬೇರೆ ಥರದ ಅಸ್ಪೃಶ್ಯತೆ ಇನ್ನೂ ಇವತ್ತು ಜೀವಂತವಾಗಿದೆ. ಇದ್ರ ನಡುವೆ ತಾಯಿ ತಂದೆ ನಿನಗೆ ಬೆನ್ನು ತಟ್ಟಲಿಕ್ಕೆ ಅಥವಾ ನಿನ್ನ ಹತ್ತಾಗ ಕಣ್ಣೊರೆಸ್ಲಿಕ್ಕೆ, ಸಂತೋಷ ಆದಾಗ ಅಪ್ಕೊಳ್ಳಿಕ್ಕೆ ಇಲ್ಲ. ಇದರೆಲ್ಲದರ ನಡುವೆ ನಿನಗೆ ಈ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳೇ ತಾಯಿ ತಂದೆ ಆಗಿ ನಿಲ್ಲುತ್ತೆ. ಅಲ್ಲಿಯ ಆಹಾರ, ಅಲ್ಲಿಯ ವಾತಾವರಣ, ಅದನ್ನೆಲ್ಲ ನೋಡ್ಕೊ ಬಂದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಡುಗೆಯಿಂದ ನನ್ನಂಥ ಪ್ರತಿಭೆಗಳು ಬೆಳಗಲಿಕ್ಕೆ ಸಾಧ್ಯ ಅಂತ ನಿನ್ಗೆ ಅನಿಸಿದೆಯಾ?
ಹೌದು ಸರ್. ಏಕೆಂತಂದರೆ ಎಸ್ಪೆಷಲಿ ಸಂವಿಧಾನದ ಅವರ ಒಂದು ಬರೆದಿರುವಂಥ ಒಂದು ಮೀಸಲಾತಿ ಅಡಿಯಲ್ಲಿ ನಾನಿವತ್ತು ಎಜುಕೇಷನ್ ಕಂಪ್ಲೀಟ್ ಮಾಡಿರೋದು ತುಂಬ ಖುಷಿಯಾಗುತ್ತೆ ಸರ್. ಅವತ್ತು ಅವರು ಆ ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟಿಲ್ಲ ಅಂತಂದಿದ್ರೆ ನಾನು ಇರ್ತಾ ಇರಲಿಲ್ಲ ಸರ್, ಮೈಸೂರು ಯೂನಿವರ್ಸಿಟಿನೂ ಇರ್ತಾ ಇರಲಿಲ್ಲ. ಆ ಥರ ಒಂದು ಕಲ್ಪನೆಯಲ್ಲಿ ನಾನಿದ್ದೀನಿ. ಯಾಕಂತಂದರೆ ಹೆಣ್ಮಕ್ಳು ಶಿಕ್ಷಣ ಪಡ್ಕೊಳ್ಳೋದು ಆಗಿನ ಕಾಲದಲ್ಲಿ ಒಂದು ಸಾಮಾನ್ಯದ ಒಂದು ಮಾತೇ ಆಗಿರಲಿಲ್ಲ ಸರ್. ಅದರಲ್ಲೂ ಒಂದು ಮೈಸೂರು ಯೂನಿವರ್ಸಿಟಿಗೆ ರ್ಯಾಂಕ್ ಬರೋದು ಅಥವಾ ರ್ಯಾಂಕ್ ಹೋಲ್ಡರ್ ಅಥವಾ ಏನೋ ಒಂದು 10 ಗೋಲ್ಡ್ ಮೆಡಲ್ ಅದನ್ನೆಲ್ಲ ತೊಗೋಬೇಕಂತ ಅಂತಂದರೆ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಬೇರೆ ಯೂನಿವರ್ಸಿಟಿಗಳು ಮಕ್ಕಳುಗಳೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದಾಗ ಮೈಸೂರು ಯೂನಿವರ್ಸಿಟಿಲಿ 35 to 40% ತೊಗೊಂಡ್ರೆ ಅದಕ್ಕೊಂದು ಲೆವೆಲ್ ಇದೆ ಅಂತ ಮಾತಾಡ್ತಾರೆ. ಮೈಸೂರು ಯೂನಿವರ್ಸಿಟಿಲಿ ಎಜುಕೇಷನ್ ಮಾಡೋದೇ ಗ್ರೇಟ್ ಅಂತ. ಅದರಲ್ಲಿ ಮೈಸೂರು ಯೂನಿವರ್ಸಿಟಿಲಿ 10 ಗೋಲ್ಡ್ ಮೆಡಲ್ ತೊಗೊಳ್ಳೋದು ಅಂದರೆ ಯಾವ ಲೆವೆಲ್ಗೆ ನಿನಗೆ ಪ್ರೌಡ್ ಅಂತ?
ಸರ್, ತುಂಬ ಪ್ರೌಡ್ ಫೀಲ್ ಆಗುತ್ತೆ ಸರ್.
ಕುವೆಂಪು ಅವರಿದ್ದಾಗ ಹೆಂಗಿದ್ರು?
ಕುವೆಂಪು ಅವರ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಓದಿ ಒಂದು ವಿದ್ಯಾರ್ಥಿ ದೆಸೆಯಲ್ಲಿ ನಾನು ಇವತ್ತು ಇಷ್ಟೆಲ್ಲ ಸಾಧನೆ ಮಾಡಿರೋದು ತುಂಬ ಖುಷಿಯಾಗುತ್ತೆ ಸರ್. ಅದರಲ್ಲೂ ಸಂವಿಧಾನಕ್ಕೆ ನಾನು ಯಾವಾಗಲೂ ಕೃತಜ್ಞತೆಗಳಾಗಿರೋದಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂತಂದರೆ ಆ ಸಂವಿಧಾನ ಇರಲಿಲ್ಲ ಅಂತಂದಿದ್ರೆ ಇವತ್ತು ತೇಜಸ್ವಿನಿ ಏನೇನು ಅಲ್ಲ ಅಂತ ನಾನು ಹೇಳ್ತೀನಿ ಸರ್.
ನಿಜ.
ಯಾಕಂತಂದರೆ ಸಮಾಜ ಕಲ್ಯಾಣ ಇಲಾಖೆ ಒಂದು ನನಗೆ ಆಶ್ರಯ ಕೊಟ್ಟಿರೋದು ಸರ್. ಅವ್ರು ಅವತ್ತು ಆ ರೀತಿ ಏನು ಕೊಡುಗೆನ ಕೊಟ್ಟಿಲ್ಲ ಅಂತಂದಿದ್ರೆ ಇವತ್ತು ನಾನು ಒಂದು ಚಿನ್ನದ ಪದಕನ ತಗೊಳ್ಳೋದಕ್ಕೆ ಅರ್ಹಳಾಗ್ತಿದ್ನೋ ಅಥವಾ ಇಲ್ವೋ ಅಂತ ನನಗೆ ಒಂದು ಗೊಂದಲ ಕಾಡ್ಬಿಡುತ್ತೆ ಸರ್ ಒಂದು ಸಲ.
ಮತ್ತು ನೀವು ಎಷ್ಟು ಜನ ಮಕ್ಕಳು? ಈಗ ತಮ್ಮ ಇದ್ದಾರೆ ಅಂತಿದ್ರಿ, ಅಕ್ಕ ಇದ್ದಾರೆ ಅಂತಿದ್ರಿ, ಏನು ಮಾಡ್ತಿದ್ದಾರೆ, ಹೇಗೆ ಎಲ್ಲ ಸಪೋರ್ಟ್ ಮಾಡ್ತಾರೆ ನಿಮಗೆ? ಹೇಗೆ ಗೋಲ್ಡ್ ಮೆಡ್ಲ್ ತೊಗೊಂಡಾಗ ಯಾವ ರೀತಿ ಮೂರು ಜನ ತಬ್ಬಲಿ ಮಕ್ಕಳುಗಳು ಯೂನಿವರ್ಸಿಟಿ ಮುಂದ್ಗಡೆ ನಿಂತ್ಕೊಂಡು ಆನಂದ ಬಾಷ್ಪ ಆಯಿತಾ, ಪ್ರೌಡ್ ಆಯಿತಾ, ಏನು ಆ ಸಂದರ್ಭ ಯಾವ ಥರ ಇತ್ತು ತೇಜಸ್ವಿನಿ?
ಸರ್, ನಮ್ಮ ತಂದೆ ತಾಯಿಗೆ ನಾವು 3 ಜನ ಮಕ್ಕಳು. ಅಕ್ಕ ಇದ್ದಾಳೆ, ಅವಳು ಈಗ ಬೆಂಗಳೂರಲ್ಲಿ ಒಂದು ಕಂಪ್ನೀಲಿ ಕೆಲ್ಸಕ್ಕೆ ಹೋಗ್ತಾಳೆ. ನಾನು ಮಧ್ಯದವಳು. ನಿಮಗೆ ಗೊತ್ತಿರೋ ಹಾಗೆ ನನ್ನ ಹೆಸರು ತೇಜಸ್ವಿನಿ. ಮತ್ತು ಮೂರನೇದಾಗಿ ನನ್ನ ತಮ್ಮ ಸರ್, ಅವನು ಇವಾಗ ಸೆಕೆಂಡ್ PU ಮಾಡ್ತಾ ಇದ್ದಾನೆ. ತುಂಬ ಖುಷಿಯಾಗುತ್ತೆ ಸರ್. ಮೈಸೂರು ಯೂನಿವರ್ಸಿಟಿಲಿ ಗೋಲ್ಡ್ ಮೆಡಲ್ ತೊಗೋಬೇಕಾದ್ರೆ ನನ್ನ ತಮ್ಮ ನನ್ನ ಪಕ್ಕದಲ್ಲಿದ್ದ. ಯಾಕಂತಂದರೆ ಡಿಗ್ರೀಲಿ ಮಾಡಬೇಕಾದ್ರೆ ಯಾರೂ ಜೊತೇಲಿ ಅಲ್ಲಿ ಇರಲಿಲ್ಲ ಸರ್ ಯೂನಿವರ್ಸಿಟಿಲಿ. ಬಟ್ ನಾನೇ ಬೇಕು ಅಂತ ಈ ಸಲ ನನ್ನ ತಮ್ಮನ್ನ ಬಂದು ಅಲ್ಲಿರುವಂಥ ಟೀಚರ್ಸ್ನೆಲ್ಲ ಪರಿಚಯ ಮಾಡಿಸಿ ಇವ್ನು ನನ್ನ ತಮ್ಮ ಅಂತ ಹೇಳ್ಕೊಬೇಕಾದ್ರೆ ತುಂಬ ಹೆಮ್ಮೆ ಆಯಿತು. ಅವನು ಕೂಡ ಈಗ ನನ್ನಂಥ ಒಂದು ಅಕ್ಕನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಬೇಕಾದ್ರೆ ಅವನಿಗೂ ತುಂಬ ಪ್ರೌಡ್ ಫೀಲ್ ಅಂತ ಹೇಳ್ಕೊತಾ ಇದ್ದ ಸರ್ ನನ್ನ ಜೊತೆಯಲ್ಲಿ.
ಏನಂದ್ರು ಅಕ್ಕ?
ಅವಳು ತುಂಬ ಖುಷಿ ಪಟ್ಲು ಸರ್. ಯಾಕಂತಂದರೆ ನನ್ನ ತಂದೆ ತಾಯಿ ಇಲ್ಲದೆ ಇರೋವಂಥ ಒಂದು ಸ್ಥಾನದಲ್ಲಿ ಅವಳು ನಿಂತಿದ್ದಾಳೆ, ಅದಕ್ಕೆ ಅವಳು ತುಂಬ ಹೆಮ್ಮೆ ಪಟ್ಟಿದ್ದಾಳೆ ಅಂತ ನಾನು ಅನ್ಕೋತೀನಿ ಸರ್.
ಅಕ್ಕನ ತಮ್ಮನ್ನ ಆಫೀಸರ್ ಅಂದಮೇಲೆ ತುಂಬ ಚೆನ್ನಾಗಿ ನೋಡ್ಕೋತೀರಾ.
ಹಾಂ, ಹೌದು ಸರ್. ಯಾಕಂತಂದರೆ ಅವರೇ ಸರ್ ಇಷ್ಟು ವರ್ಷದಿಂದ ನಮ್ಮನ್ನ ನೋಡಿ ಸ್ವಲ್ಪ ನನ್ನ ಕಷ್ಟ ಸುಖದಲ್ಲಾದರೂ ಭಾಗಿಯಾಗಿದ್ದಾರೆ. ಇನ್ನು ಅವ್ರ ಕಷ್ಟ ಸುಖ ಕೇಳೋದಕ್ಕೆ ನಾನೊಬ್ಳು ಇದ್ದೀನಿ ಅಂತ ಅವ್ರಿಗೂ ಗೊತ್ತಾಗಬೇಕು ಸರ್.
ಈಗ IAS ಅಥವಾ IPS ಮಾಡಬೇಕು ಅನ್ನೋ ಕನಸಿದೆ ನಿನಗೆ.
ನೆಕ್ಸ್ಟ್ ಲೆವೆಲ್ಲು ಅದಾದಮೇಲೆ ನಾನು ಮೈಸೂರಿಗೆ ಬರಬೇಕು, ಇಲ್ಲ ಚಾಮರಾಜನಗರಕ್ಕೆ DC ಆಗಬೇಕು, SP ಆಗಬೇಕು, ಇಲ್ಲ ಮೈಸೂರು DC ಆಗಬೇಕು. IPS ಮಾಡಿದ್ರೆ ಮೈಸೂರು ಜಿಲ್ಲೆಗೆ SP ಆಗಬೇಕು, ಅಥವಾ ಪೊಲೀಸ್ ಕಮಿಷನರ್ ಆಗಿ ಬಂದು ಯೂನಿವರ್ಸಿಟಿ ರೋಡಲ್ಲಿ ಆ ಥರ ಕಾರ್ನಲ್ಲಿ ಹೋಗಬೇಕು ಅನ್ನೋ ಕನಸು ಬಿದ್ದಿದೆಯಾ?
ಸರ್, ಕನಸು ಬಿದ್ದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ IPS ಅಥವಾ IAS ಅಥವಾ KAS ಏನೋ ಒಂದು ಅಧಿಕಾರಿ ಆದರೆ ಆ ಒಂದು ಸರೌಂಡಿಂಗ್ ನಾನು ಏನೇ ಒಂದು ಕೆಲಸ ಮಾಡಿದ್ರೂ ಅದೆಲ್ಲ ಒಂದು ಪ್ರಾಮಾಣಿಕವಾಗಿ ಅಥವಾ ದಕ್ಷವಾಗಿ ಅದನ್ನೆಲ್ಲ ಮಾಡಬೇಕು ಅಂತ ಇಷ್ಟಪಡ್ತೀನಿ ಸರ್. ಮೈಸೂರು ಯೂನಿವರ್ಸಿಟಿ ಅಥವಾ ಮೈಸೂರಲ್ಲೇ ಕೆಲಸ ಮಾಡಬೇಕು ಅಂತ ನನ್ನ ಒಂದು ಸೀಮಿತವಾಗಿ ನಾನು ಮಾಡ್ಕೊಳ್ಳಲ್ಲ ಸರ್. ಯಾಕಂತಂದರೆ ಇಡೀ ಭಾರತದಾದ್ಯಂತ ಅದಕ್ಕೂ ಮೀರಿ ನನ್ನ ಕೈಯಲ್ಲಾದರೆ ಅದಕ್ಕೂ ಮೀರಿ ಭಾರತದಿಂದ ಆಚೆಗೂ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ಕರೆ ಹೋಗ್ತೀನಿ ಸರ್, ಆ ಥರ ಏನಿಲ್ಲ.
ಆದಮೇಲೆ ಊರಿಗೆ ಹೋಗಿದ್ರ? ನಾನು ಕೇಳ್ಪಟ್ಟೆ, ಈಗ ಹೇಳ್ತಾ ಇದ್ರು ಜಯಂತ್ ಅವರು ನಿಮಗೆ ತುಂಬ ನಿಮ್ಮೂರಿನವರಂತೆ, ಪೇಪರಲ್ಲಿ ಬಂದಾಗ ಲಾಸ್ಟ್ ಟೈಮ್ ಹುಡಿಕೊಂಡು ಹೋಗಿ ನಿಮ್ಮನ್ನೆಲ್ಲ ಸರ್ಚ್ ಮಾಡಿಸಿ, ಏನು ಅವರು ಅಷ್ಟೊಂದು ಅಟ್ಯಾಚ್ಮೆಂಟು ನಿಮ್ಮ ಬಗ್ಗೆ, ನಿಮ್ಮ ಅಷ್ಟೊಂದು ಪ್ರೀತಿ, ತನ್ನ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸಿದ್ದಾರೆ, ನಿಮಗೆ ಬ್ಯಾಕ್ ಬೋನಾಗಿ ನಿಂತಿದ್ದಾರೆ.
ಹಾಂ ಹಾಂ ಹೌದು, ಅವರಿಲ್ಲ ಅಂದಿದ್ರೆ ಇವತ್ತು ಸರ್. ಅಂತಂದರೆ ಅವರು ತುಂಬ ಏನು ದೊಡ್ಡ ಮಟ್ಟದ ಒಂದು ವ್ಯಕ್ತಿಯಾಗಿದ್ದರೂ ಕೂಡ ಸಾಮಾನ್ಯ ಒಂದು ಯುವತಿನ ಕಂಡುಹಿಡ್ದು ಈ ಇಡೀ ಒಂದು ಜಗತ್ತಿಗೆ ಗೊತ್ತಾಗುವಂಥ ಒಂದು ನನ್ನ ಒಂದು ಜಗತ್ತಿಗೆ ಒಂದು ಪರಿಚಯ ಮಾಡಿಸಿ ಕೊಟ್ಟಂಥ ಒಂದು ವ್ಯಕ್ತಿ ಅಂತ ಹೇಳ್ಬೋದು ಸರ್. ಯಾಕಂತಂದರೆ ಅವರು ನಮ್ಮೂರಿನ ಒಂದು ದೊಡ್ಡ ಮನುಷ್ಯ ಅಂತ ನನಗೆ ಗೊತ್ತೇ ಇರಲಿಲ್ಲ ಸರ್. ಅವತ್ತು ಅವ್ರು ನನ್ನ ಗುರುತಿಸಿ ಮಾತಾಡಿಸಿ ನನ್ನ ಒಂದು ಪ್ರೋತ್ಸಾಹ ಬೆಂಬಲ ಕೊಡದೆ ಹೋಗಿದ್ದಿದ್ರೆ ಸರ್ ನಾನು ಇವತ್ತು ಈ ಸ್ಟೇಜಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ ಸರ್.
ಏನು ಹೇಳೋದು,
ತುಂಬ ಖುಷಿಪಟ್ಟರು ಸರ್. ನಾನೇ ಅವ್ರಿಗೆ ಫೋನ್ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ಸರ್. ಅವರೇ ಪಾಪ ಫೋನ್ ಮಾಡಿ ವಿಶ್ ಮಾಡಿ ಮನೆಗೆ ಬಂದು ಕರೆಸಿ ಎಲ್ಲನೂ ಚೆನ್ನಾಗಿ ಮಾತಾಡಿ ಕಳಿಸಿದ್ರು ಸರ್. ತುಂಬ ಖುಷಿ ಆಯಿತು.
ನೀನು ಮುಂದೆ IPS IAS ಓದಬೇಕಾದ್ರೆ ಏನಾದರೂ ಪರವಾಗಿಲ್ಲ ಓದು, ಸಹಾಯ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಂತೆ.
ಹಾಂ ಸರ್, ಹೌದು ಕೊಟ್ಟಿದ್ದಾರೆ ಸರ್. ಯಾಕಂತಂದರೆ ನಾನು ಮುಂದೆ PhD ಮಾಡಬೇಕು ಅನ್ನೋ ಒಂದು ಮೆಂಟಲಿ ಪ್ರಿಪೇರ್ ಆಗಿದ್ದೀನಿ ಸರ್. ಆದರೆ ಅವರು ಇಲ್ಲ, ನೀನು ಏನೋ ಒಂದು ಆಗ್ತೀಯ, KAS ಅಥವಾ IAS ಮಾಡ್ಕೊ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್. ಭರವಸೆ ಕೊಟ್ಟಿದ್ದಾರೆ, ನೋಡಬೇಕು, ನಿರ್ಧಾರ ಮಾಡಬೇಕು ಸರ್.
ಓಕೆ, ಫೈನಲಿ ಸಾಕಷ್ಟು ಜನ ಬಡ ಕುಟುಂಬದಿಂದ, ರೈತಾಪಿ ವರ್ಗದ ಕುಟುಂಬದಿಂದ, ಕೂಲಿ ಕೆಲಸ ಮಾಡೋರಿಂದ ಸಾಕಷ್ಟು ಜನ ಹೆಣ್ಮಕ್ಳು ಕನಸಿನ ಮೂಟೆಯನ್ನು ಹೊತ್ಕೊಂಡು ಮೈಸೂರಿಗೆ ಬರ್ತಾರೆ. ಬಡತನ ಇದೆ, ಆದರೆ ನಾಲೆಡ್ಜು ಇದೆ. ಆ ಒಂದು ನಾಲೆಡ್ಜನ್ನು ಯಾವ ರೀತಿ ಬಳಸ್ಕೋಬೇಕು ಅನ್ನೋ ವಿಚಾರದಲ್ಲಿ ಸಾಕಷ್ಟು ಜನ ಸ್ಟ್ರಗಲ್ ಮಾಡ್ತಿರ್ತಾರೆ. ಆ ಥರ ಯುವತಿಯರಿಗೆ ನೀನು ಏನು ಟಿಪ್ಸ್ ಕೊಡ್ತೀಯ?
ಸರ್, ಟಿಪ್ಸ್ ಏನು ಅಂತಂದರೆ ಇವಾಗ ಆ ಒಂದು ಕನಸಿನ ಮೂಟೆನ ಯಾವತ್ತು ನಮ್ಮನ್ನ ಕೈಯಿಂದ ಕಳಚಿ ಬೀಳೋದನ್ನು ನಾವು ಬಿಟ್ಕೊಡ್ಬಾರ್ದು. ಯಾಕಂತಂದರೆ ಕನಸಿನ ಮೂಟೆ ಎತ್ತರಕ್ಕೋಗಿ ಮತ್ತೆ ಇಳಿಸುವಂಥ ಒಂದು ದಾರಿನ ನಾವು ಕಂಡ್ಕೋಬೇಕು. ಎಷ್ಟೇ ಒಂದು ಹೆಣ್ಮಕ್ಳಾಗಿದ್ರೂ ಕೂಡ ನಮ್ಮದು ಒಂದು ನಡವಳಿಕೆ ಅಥವಾ ನಮ್ಮದು ಒಂದು ಕ್ಯಾರೆಕ್ಟ್ರು ಏನಿದೆ ಅದನ್ನು ಎಲ್ಲೂ ಲೆಸ್ ಮಾಡ್ಕೊಳ್ಬಾರ್ದು. ಯಾಕಂತಂದರೆ ಅವರು ಇವತ್ತು ಮುಂದೆ ಒಂದು ಸಾಧನೆ ಮಾಡಿ ನಿಂತ್ಕೊಂಡ್ರೆ ಆ ಒಂದು ಶ್ರಮಕ್ಕೆ ಅವ್ರಿಗೆ ಒಂದು ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸರ್. ಯಾವ ಮಟ್ಟದಲ್ಲಾದರೂ ಯಾವ ಒಂದು ಗುರುತಲ್ಲಾದರೂ ಅವ್ರಿಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ ಸರ್.
ಇರ್ತಕ್ಕಂಥ ಸಾಕಷ್ಟು ಜನ ಮುಖಂಡರುಗಳೆಲ್ಲ ವಿಶ್ ಮಾಡ್ತಾ ಇದ್ದಾರೆ, ಸನ್ಮಾನ ಮಾಡಬೇಕು ಅಂತಿದ್ದಾರೆ. ಅಂದರೆ ಇಷ್ಟು ದಿನ ಆದಂಥ ಅವಮಾನ ಈಗ ಸನ್ಮಾನಕ್ಕೆ ದಾರಿ ಮಾಡಿಕೊಟ್ಟಿದೆ.
ಸರ್, ಅದೇ ಈ ಸನ್ಮಾನ ಎಲ್ಲ ಕ್ಷಣಿಕ ಸುಖ ಅಷ್ಟೇ ಸರ್. ಯಾಕಂತಂದರೆ ಬದುಕು ಬೇರೆ, ಕ್ಷಣಿಕ ಸುಖನೇ ಬೇರೆ. ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ತುಂಬ ಇದೆ ಸರ್. ಯಾಕಂತಂದರೆ ಈ ಚಿನ್ನದ ಪದಕ ಇವತ್ತು ನೆನೆಸ್ಕೊಂಡು ಇವತ್ತು ನಾಳೆ ಮರ್ತೋಗುವಂಥ ವ್ಯಕ್ತಿಗಳು ತುಂಬ ಜನ ಸಮಾಜದಲ್ಲಿ ಸಿಗ್ತಾರೆ ಸರ್. ಯಾಕಂತಂದರೆ ಈ ಚಿನ್ನದ ಪದಕನೇ ಒಂದು ಜೀವನ ಅಂತ ಹೇಳೋದಕ್ಕೆ ಬರಲ್ಲ ಸರ್. ಅವೆಲ್ಲ ಒಂದು ಕ್ಷಣ ಅಥವಾ ಎಲ್ಲ ಒಂದು ಕ್ಷಣಿಕ ಅಂತ ನಾನು ಹೇಳ್ತೀನಿ ಸರ್.
ಹಾಗಾದರೆ ಲೈಫ್ ಅಂದರೆ ಏನು ನಿನ್ನ ಪ್ರಕಾರ?
ಸರ್, ಲೈಫ್ ಅಂತಂದರೆ ಯಾವಾಗಲೂ ಸ್ಟ್ರಗಲ್ ಮಾಡ್ತಾನೆ ಇರಬೇಕು, ಯಾವಾಗಲೂ ಹೋರಾಟ ಮಾಡ್ತಾನೆ ಇರಬೇಕು. ಅಂಬೇಡ್ಕರ್ ಅವರೇ ಹೇಳ್ತಾರೆ ಸರ್, ಶಿಕ್ಷಣ ಹೋರಾಟ ಸಂಘಟನೆ ಅನ್ನೋದನ್ನು. ಅದನ್ನು ನಾವು ಮೈಗೂಡಿಸ್ಕೊಂಡ್ರೆ ಸ್ವಲ್ಪ ನಾವು ಸಮಾಜಮುಖಿಯಾಗಿ ನಿಂತ್ಕೋಬೇಕು ಅನ್ನೋದು ಸರ್, ಅಷ್ಟೇ, ಇನ್ನೇನಿಲ್ಲ. ಮಾಡೋ ಒಂದು ಪ್ರಯತ್ನದಲ್ಲಿದ್ದೀನಿ ಸರ್, ನೋಡಬೇಕು ಸರ್. ಅಂತಂದರೆ ಸೆಲ್ಫ್ ನನಗೆ ಸ್ವಾಭಿಮಾನ ಜಾಸ್ತಿ ಇರೋದ್ರಿಂದ ಸರ್, KAS ಅಥವಾ IAS ಮಾಡೋದಕ್ಕೆ ಸ್ವಲ್ಪ ದೊಡ್ಡ ಮಟ್ಟದ ಒಂದು ಎಕನಾಮಿಕಲಿ ಸ್ವಲ್ಪ ನಾವು ಹಿಂದೆ ಇರೋದ್ರಿಂದ ಆ ಥರ ಒಂದು ಸಂದರ್ಭ ಇಲ್ಲ ನಮ್ಮ ಹತ್ರ.
ಏನು ಪ್ರಾಬ್ಲಮ್ಮು, ಏನಾಗಬೇಕು?
KAS IAS ಆಗುವಂಥ ಒಂದು ಕನಸಿದ್ರೂ ಕೂಡ ಅದಕ್ಕೆ ತುಂಬ ಹಣಕಾಸು ಖರ್ಚಾಗುತ್ತೆ, ನಿಮಗೆ ಗೊತ್ತಿರೋ ಹಾಗೆ. ಅದೆಲ್ಲ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಅದಕ್ಕೆ ನಾನು ಹಿಂದೇಟಾಗ್ತಾ ಇದ್ದೀನಿ ಸರ್.
ಈಗ ಹೇಳಿದೆ ನನ್ನ ರೋಲ್ ಮಾಡೆಲು ರವಿಚಂದ್ರನ್ ಸರ್ ಅಂತ. ಅವ್ರ ಹತ್ರನೂ ಏನೂ ಇರಲಿಲ್ಲ, ನಾನೇ ಅವ್ರಿಗೆ ಸಂದರ್ಶನ ಮಾಡಿದೆ. ಬಾರ್ನಲ್ಲಿ ಕೆಲಸ ಮಾಡಿದರು, ಮೂಟೆ ಹೊತ್ತಿದ್ರು, ಫೈನಲಿ ಅಲ್ಟಿಮೇಟ್ಲಿ ಸೂಪರ್ ಕಾಪ್ ಆಗಿದ್ದಾರೆ, ಕರ್ನಾಟಕದ ಸಿಂಗಮ್ ಅಂತ ಕರ್ಸ್ಕೊಳ್ತಾರೆ, ವೆರಿ ವೆಲ್ ಮೋಟಿವೇಶನ್ ಸ್ಪೀಚರ್ ಅಂತ ಆಗಿದ್ದಾರೆ. ತುಂಬ ಚೆನ್ನಾಗಿ ಯುವಕರುಗಳನ್ನ ಕನಸುಗಳನ್ನ ಎತ್ತಾರೆ. ಒಂದು ವೇಳೆ ಅವ್ರೇನಾದರೂ ಭೇಟಿ ಮಾಡಿ ನಾನಿದ್ದೀನಿ, ನೀನು IPS ಮಾಡು ಅಂತ ಹೇಳಿದ್ರೆ?
ಖಂಡಿತ ಖಂಡಿತ ಮಾಡ್ತೀನಿ ಸರ್. ಯಾಕಂತಂದರೆ ಅಂಥ ಒಂದು ವ್ಯಕ್ತಿ ನನ್ನ ಒಂದು ಪುಷ್ ಮಾಡೋದು ಅಂತಂದರೆ ನನ್ನ ಒಂದು ಭಾಗ್ಯ ಅಂತ ನಾನು ತಿಳ್ಕೊತೀನಿ. ಅದೆಲ್ಲ ನಡೆದ್ರೆ ಮಾಡೇ ಮಾಡ್ತೀನಿ ಸರ್. ತುಂಬ ಖುಷಿಯಾಗುತ್ತೆ ಸರ್. ಈ ಸಾಧನೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗಬೇಕು. ಮತ್ತು ನನಗೆ ಒಂದು ಜಾಬ್ ಅಂತ ಆದರೆ ನನ್ನ ತಂದೆ ತಾಯಿ ಕಂಡಿರುವಂಥ ಒಂದು ಕನಸನ್ನ ನನಸು ಮಾಡೋದಕ್ಕೆ ಒಂದು ಶ್ರಮ ಯಾವ ರೀತಿ ಒಂದು ಪ್ರಯತ್ನ ನಂದು ಸತತವಾಗಿ ನಡೆಯುತ್ತೆ, ಅದನ್ನೆಲ್ಲನೂ ಒಂದು ಜಾಬು ಅಥವಾ ಒಂದು ನನ್ನಂಥ ಒಂದು 4 ಜನ ಹೆಣ್ಮಕ್ಳಿಗೆ ನಾನೊಂದು ಹೆಲ್ಪ್ ಮಾಡಬೇಕು, ಅವರು ನನ್ನಂತೆ ಮುಂದೆ ಬಂದು ಅವರು ಒಂದು ನಮ್ಮ ಒಂದು ಫ್ಯೂಚರ್ಗೆ ಅವರೂ ಕೊಡುಗೆಯಾಗಿ ನಿಲ್ಲಬೇಕು ಅನ್ನೋದೇ ಸರ್ ನನ್ನ ಆಸೆ.
ಒಳ್ಳೆ ಇಂಗ್ಲೀಷ್ ಮೀಡಿಯಮ್ ಶಾಲೆಗೆ ಹಾಕಿ, ಅವ್ರು ಹೋಗ್ಲಿಕ್ಕೆ ಬರಲಿಕ್ಕೆ ಬಸ್ ವ್ಯವಸ್ಥೆ ಮಾಡಿ, ಅವ್ರಿಗೆ ಪಾಕೆಟ್ ಮನಿ ಕೊಟ್ಟು ಇಷ್ಟೆಲ್ಲ ಮಾಡ್ತಾರೆ. ಆದರೂ ಆ ಮಕ್ಳುಗಳು ಎಜುಕೇಷನ್ ಮುಗ್ದಾಗ ಈ ಥರ ಗೋಲ್ಡ್ ಮೆಡಲ್ಗಳನ್ನ ತೊಗೊಂಡು ಮನೆಗೆ ಬರೋ ಸಂಖ್ಯೆ ತುಂಬ ಕಡಿಮೆ. ಇಲ್ಲ ಅಂತಿಲ್ಲ, ತಂದಿದ್ದಾರೆ ಕೆಲವರು, ಬಟ್ ಕಡಿಮೆ. ಅಂದರೆ ಇಂಗ್ಲೀಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಇವೆರಡಕ್ಕೂ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಅಚೀವ್ಮೆಂಟ್ ಮಾಡಲಿಕ್ಕೆ ಯಾವುದು ಬೆಸ್ಟ್ ಅಂತ ಅನ್ಸುತ್ತೆ?
ಸರ್, ಇಂಗ್ಲೀಷು ಕನ್ನಡ ಅಂತ ಆ ಥರ ಕಂಪ್ಯಾರಿಸನ್ ಮಾಡಿ ಹೇಳಕ್ಕೆ ಬರಲ್ಲ ಸರ್. ಈಗ ಒಂದು ವ್ಯಕ್ತಿ ತುಂಬ ಚೈಲ್ಡಿಂದನೂ ಅವ್ರ ಮದರ್ ಟಂಗ್ ಕನ್ನಡ ಆಗಿದ್ದರೆ ಕನ್ನಡದಲ್ಲೇ ಮುಂದುವರಿಲಿ ಸರ್, ಅದರಲ್ಲೇನಿಲ್ಲ. ಹಾಂ ಸರಿ, ಅದಕ್ಕೆ ಉದಾಹರಣೆಗೆ ನಾನೇ ಕೂತಿದ್ದೀನಲ್ಲ ಸರ್, ಕನ್ನಡ ಮೀಡಿಯಮಲ್ಲೇ ಈ ಚಿಕ್ಕ ವಯಸ್ಸಿಂದನೂ ಇಲ್ಲಿವರೆಗೂ ನಾನು ಕನ್ನಡ ಮೀಡಿಯಮಲ್ಲೇ ಓದಿ ಬೆಳೆದಿರುವಂಥ ಒಂದು ವಿದ್ಯಾರ್ಥಿ ಸರ್. ತುಂಬ ಖುಷಿಯಾಗುತ್ತೆ. ಇನ್ನು ಕಂಪ್ಯಾರಿಸನ್ ಆಗಿ ಇಂಗ್ಲೀಷು ಮತ್ತು ಕನ್ನಡ ಹೇಳುವಂಥ ಒಂದು ಸಂದರ್ಭ ಬಂದಾಗ, ಅದರಲ್ಲೂ ಇಂಗ್ಲೀಷ್ ನಾಲೆಡ್ಜ್ ಇವಾಗ ತುಂಬ ಒಂದು ಜಗತ್ತಿಗೆ ಅಥವಾ ಒಂದು ವಿಶ್ವಕ್ಕೆ ಅದೊಂದು ಕೊಡುಗೆಯಾಗಿ ನಿಂತಿದೆ. ಹಾಂ, ಕಮ್ಯುನಿಕೇಷನ್ ಲ್ಯಾಂಗ್ವೇಜು ಸರ್. ಅದನ್ನು ನಮ್ಮ ಜೊತೇಲಿ ಇರಬೇಕು. ಆದರೆ ನಮ್ಮ ಮದರ್ ಟಂಗ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಯಾಕಂತಂದರೆ ನಾವು ಕರ್ನಾಟಕದಲ್ಲಿರುವುದ್ರಿಂದ ಮತ್ತು ಕನ್ನಡವನ್ನು ನಮ್ಮ ಮಾತೃಭಾಷೆ ಕಲ್ತಿರುವುದರಿಂದ ಅದನ್ನು ನಮ್ಮ ಮೈಯಲ್ಲಿ ಉಳಿಸ್ಕೋಬೇಕು. ಮತ್ತು ನಾವು ಮುಂದಿನ ಒಂದು ಕನ್ನಡ ಸಂಸ್ಕೃತಿಗೆ ನಾವು ಏನು ಕೊಡ್ತಿದ್ದೀವಿ ಅದನ್ನೇ ಒಂದು ಕೊಡುಗೆಯಾಗಿ ಕೊಡಬೇಕು ಅಂತ ಅನ್ನೋದು ನನ್ನ ಆಸೆ ಸರ್.
ಒಂದು ದಿನ ಇದೇ ಥರ ನಾನು TV ಕಾರ್ಯಕ್ರಮಗಳನ್ನ ನೋಡ್ತಿದ್ದಾಗ ಈ ಹುಡುಗಿ ಯಾವಾಗ BSc ಇದು ಸಾರಿ BAಲ್ಲಿ 9 ಗೋಲ್ಡು ಮತ್ತು 10 ಪ್ರಶಸ್ತಿಗಳನ್ನ ತಗೊಂಡೆ ಅಂತ ಗೊತ್ತಾದ ಕೂಡಲೇ ತುಂಬ ಆನಂದ ಆಯಿತು. ನನ್ನ ಒಂದು ಗ್ರಾಮದ ಹುಡುಗಿ ಯಾರು ಇರ್ಬೋದು, ಏನಿರ್ಬೋದು ಅಂತ ಹೇಳಿ ಅಂದಾಗ ಅವಳ ನಂಬರ್ನ ತೊಗೊಳೋದಕ್ಕೋಸ್ಕರ ನಾನು ಅನೇಕ ಪ್ರಯತ್ನ ಪಟ್ಟು ಅವಳ ನಂಬರ್ ತೊಗೊಂಡೆ. ಆ ನಂತರ ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಯಾರೂ ಇಲ್ಲ, ನನಗೆ ತಂದೆ ತಾಯಿ ಇಲ್ಲ, ಯಾರೂ ಇಲ್ಲ ಅಂತ ಒಂದು ಈ ಕಡು ಬಡವತನದಲ್ಲೂ ಮಂಡ್ಯ ಜಿಲ್ಲೆಗೆ ಸೆಕೆಂಡ್ PUCಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಪುನಃ ಡಿಗ್ರಿಲಿ ಈ ಸಾಧನೆ ಮಾಡಿದ್ಯಲ್ಲ ಈ ಹುಡುಗಿ, ಈ ಹುಡುಗಿನ ಏನು ಗ್ರಾಮ, ಯಾಕೆಂದರೆ ಚಿಕ್ಕ ವಯಸ್ಸಲ್ಲಿ ಅವಳು ಊರು ಬಿಟ್ಬಿಟ್ಟಿದ್ದರಿಂದ ಸರ್, ಅಲ್ಲಿ ಮನೇಲಿ ಯಾರೂ ಇರಲಿಲ್ಲ ಗ್ರಾಮದಲ್ಲಿ. ಸೊ ಇವರ ಕುಟುಂಬದ ಒಂದು ಹಿಸ್ಟ್ರಿನೇ ಎಲ್ಲಿದೆ ಅನ್ನೋದು ಗೊತ್ತಿರಲಿಲ್ಲ ಸರ್. ಆದರೆ ನಂತರ ಅವಳನ್ನ ನನ್ನ ಗ್ರಾಮಕ್ಕೆ ಕರೆಸಿ ಎಲ್ಲ ಗ್ರಾಮದವ್ರನ್ನೆಲ್ಲ ಸೇರಿಸಿ ಇವಳಿಗೆ ಗ್ರಾಮದಲ್ಲಿ ಸನ್ಮಾನ ಮಾಡಿದೆ ಸರ್. ಆ ನಂತರ ಅವಳಿಗೆ ಪ್ರತಿಯೊಂದು ಹೇಳಿದ್ದೆ ನಾನು, ನಿನಗೇನು ಬೇಕು ಸ್ಟಡಿ ಮಾಡು, ನಾವೆಲ್ಲ ಇದ್ದೀವಿ ಅಂತ ಹೇಳಿದ್ರು. ಬಟ್ ಅವಳು ಸ್ವಾಭಿಮಾನದಿಂದ ಅವಳು ಯಾವತ್ತೂ ನಮ್ಮನ್ನ ಬೇರೆ ಥರ ಏನು ಒಂದೇ ದಿನ ಸಹಾಯನೂ ತಗೊಳ್ಳಿಲ್ಲ ಸರ್. ನಂತರ MA ಪದವಿಯಲ್ಲಿ ಈಗ ಮತ್ತೆ ಪತ್ರಿಕೆಯಲ್ಲಿ ನಾನು ಈ ಥರ 9 ಗೋಲ್ಡು ಇದೊಂದು ಅಂತ ತಗೊಂಡಾಗ ತುಂಬ ಸಂತೋಷ ಆಯಿತು. ಪುನಃ ಅವಳಿಗೆ ನಾನು ಕಾಲ್ ಮಾಡಿ ಅವಳನ್ನ ನೀನು ಮಾಡಮ್ಮ, ಈಗ IAS IPS KAS ನೀನು ಏನೋ ಮಾಡು ಅನ್ನೋ ಒಂದು ನಿಟ್ಟಿನಲ್ಲಿ ಖಂಡಿತ ಸರ್. ಆ ಕಾರಣಕ್ಕೇ ಅವಳನ್ನ ನಾನಾಗಿ ನಾನೇ ಹುಡುಕಿ ಈಗ ಏನು ಈ ಮಾಧ್ಯಮಗಳ ಮುಖಾಂತರನೂ ನಾನು ಯಾಕೆ ಕೇಳ್ಕೊತಾ ಇದ್ದೀನಿ ಅಂತಂದರೆ, ಈ ಸಮಾಜದಲ್ಲಿ ಈ ಥರದವ್ರನ್ನ ಮುಂದೆ ತಂದರೆ ಸಹ ಇನ್ನೊಂದಷ್ಟು ಜನಕ್ಕೆ ಮುಂದೆ ಇದೇ ಥರ ಒಂದು ಆಗಬೇಕು, ಸಮಾಜನೂ ಸಹ ಇಂಥವ್ರು ಗುರುತಿಸ್ಬೇಕು. ಯಾಕಂದರೆ ಈ ಹುಡುಗಿಗೆ ಪಾಪ ಇರ್ಕೊಳ್ಳೋಕ್ಕೆ ಮನೆಯೂ ಇಲ್ಲ, ಒಂದು ಮನೆ ಇಲ್ಲ, ಇನ್ನೊಂದಿಲ್ಲ. ಸೊ IAS IPS ಮಾಡಬೇಕು ಅನ್ನೋ ಆಸೆ ಇದೆ. ಜೀವನದ ನಿರ್ವಹಣೆ ಹೇಗೆ ಅನ್ನೋದು ಆ ಹುಡುಗಿಲಿದೆ. ಅದರಿಂದ ಈ PhD ತೊಗೊಂಡ್ರೆ ಏನೋ ಒಂದು ಸ್ಟೈಫಂಡ್ ಬರ್ತದೆ, ಅದರಲ್ಲಿ ಜೀವನ ಮಾಡ್ಕೊಂಡು ಓದ್ತೀನಿ ಅನ್ನೋದು ಆ ಹುಡುಗಿ ಕಲ್ಪನೆ ಇದೆ. ಸೊ ನಾನು ಅವಳಿಗೆ ಅದು ಚಾಯ್ಸ್ ಕೊಟ್ಟಿದ್ದೀನಿ. ಯಾಕೆಂದರೆ ನಮ್ಮ ನೋಡಮ್ಮ, ನಾವು ಎಲ್ಲರೂ ನಿನ್ನ ಬೆನ್ನೆಲುಬಾಗಿ ನಿಲ್ತೀವಿ, ಮಾಡು, ನೀನು ಒಬ್ಬಳು ಅಧಿಕಾರಿ ಆಗು, ಅದರಲ್ಲಿ ನಾವು ಏನಂದರೆ ಒಂದು ಗ್ರಾಮಕ್ಕೂ ಹೆಸರು ತಗೊಂಡು ಬಾ, ಮತ್ತು ನಾಡು ಮತ್ತು ದೇಶಕ್ಕೆ ಹೆಸರು ಮಾಡು, ಒಂದು ದೊಡ್ಡ ವ್ಯಕ್ತಿ ಆಗುವ ಅನ್ನೋದು ನಮ್ಮ ಕನಸು ಸರ್. ಆ ನಿಟ್ಟಿನಲ್ಲಿ ಅವಳ ಪ್ರಯತ್ನಕ್ಕೆ ನಮ್ಮ ಸದಾ ಬೆಂಬಲ ಇರ್ತದೆ ಸರ್. ಹಾಗೆ ಇನ್ನೊಂದು ಮನವಿ ಮಾಡ್ತೀವಿ ಸರ್, ಯಾರು ಉಳ್ಳವರು ದಯಮಾಡಿ ಈ ಹುಡುಗಿಗೆ ತಮ್ಮ ಕೈಲಿ ಏನು ಸಹಾಯ ಆಗ್ತದೆ ಅದನ್ನು ಮಾಡಿ ಅವಳ ಗೋಲ್ ಅಚೀವ್ ಮಾಡೋದಕ್ಕೆ ನಿಮ್ಮ ಕಾಣಿಕೆನೂ ಇರಲಿ, ನಾವು ಇರ್ಬೋದು. ಬಟ್ ಎಲ್ಲ ಯಾಕೆಂದರೆ ಅವಳಿಗೆ ಈಗ ಭವಿಷ್ಯ ರೂಪಿಸ್ಬೇಕಾಗಿದೆ, ಮನೇನೂ ಇಲ್ಲ, ಪ್ರತಿಯೊಂದನ್ನು ರೂಪಿಸ್ಬೇಕಾಗಿರೋದ್ರಿಂದ ನಿಮ್ಮ ಕೊಡುಗೆನೂ ಇರಲಿ ಅಂತೇಳಿ ಸಮಸ್ತ ನಾಗರಿಕರಲ್ಲೂ ಕೇಳ್ಕೊತೀನಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಸತ್ಯಗಾಲದ ಬಡ ಕೂಲಿ ಕಾರ್ಮಿಕರ ಮಗಳು. ತಾಯಿ ತಂದೆಯನ್ನು ಕಳ್ಕೊಂಡ್ರು ಕೂಡ, ಆ ಕುಟುಂಬದ ಪ್ರೀತಿ ವಾತ್ಸಲ್ಯ ಇಲ್ಲದೇ ಇದ್ರೂ ಕೂಡ ಒಂದು ಹೆಣ್ಣು ಮಗಳಾಗಿ ಮೈಸೂರಿಗೆ ಬಂದು ತನ್ನ ಇಡೀ ಎಜುಕೇಷನ್ ಜರ್ನಿಯಲ್ಲಿ ಹಾಸ್ಟೆಲ್ನಲ್ಲೇ ಕಾಲ ಕಳೆದು, ಹಾಸ್ಟೆಲ್ನಲ್ಲೇ ಉಳಿದುಕೊಂಡು, ರಜೆ ಬಂದಾಗ ಸ್ನೇಹಿತರು ಒಂದಷ್ಟು ನೆಂಟರುಗಳ ಮನೆಗಳಲ್ಲಿ ದಿನವನ್ನು ದೂಡಿ ಮೈಸೂರು ವಿವಿಯ ಘಟಿಕೋತ್ಸವದಲ್ಲಿ ಕನ್ನಡದ MA ಪದವಿಯಲ್ಲಿ 10 ಗೋಲ್ಡ್ ಮೆಡಲ್ನೆಲ್ಲ ತೆಗೆದುಕೊಂಡಿದ್ದಾಳೆ. ಡಿಗ್ರಿನಲ್ಲೂ ಕೂಡ 9 ಗೋಲ್ಡ್ ಮೆಡಲನ್ನು ತೆಗೆದುಕೊಂಡಿದ್ದಾಳೆ. ಈ ಒಂದು ಬಾಲಕಿಯ ಸಾಧನೆ ಸಾಕಷ್ಟು ಜನ ಯುವಕ ಯುವತಿಯರಿಗೆ ಸ್ಫೂರ್ತಿಯಾಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.